ತಂಗಿ, ನಾವಿಬ್ರು ಸುಮ್ ಕೂತ್ರ ಕೆಲಸ ಆಗಂಗಿಲ್ಲ. ನಮ್ಮ ಅಪ್ಪ ನಮ್ಮ ಇಬ್ಬರದು ಲಗ್ನ ಮಾಡಂಗಿಲ್ಲ. ನಿನಗ ವರ ನೋಡಂಗಿಲ್ಲ, ನನಗ ಕನ್ಯಾ ನೋಡಂಗಿಲ್ಲ. ಈ ಎಲ್ಲಾ ಆಸ್ತಿ ಹಾಳಾಕತೈತಿ, ಸುಮ್ ಕೂತ್ ಬಿಟ್ಟಾನವ.
ಹೋಗ್ಲಿ ಬಿಡಣ್ಣ, ನಾನೇನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲಪ್ಪ.
ನೀ ತಲೆ ಕೆಡಿಸ್ಕೊಂಡಿಲ್ಲವ, ನನಗ್ ಹುಚ್ಚಿಡ್ದಂಗ ಐತಿ, ಕಂಡಾಪಟ್ಟಿ ವಯಸ್ಸಾಗೈತಿ ನನಗೀಗ. ತಂಗಿ, ಒಂದ್ ಕೆಲಸ ಮಾಡಿ, ಯಾವನಿಗಾರ ತಗೊಂಡು ಓಡ್ ಹೋಗ್ಬಿಡು ನೀ. ಅವಾಗಾರ ನಮ್ಮ ಅಪ್ಪ ನಾನು ಲಗ್ನ ಮಾಡ್ತಾನೆ ನೋಡ್ತೀನಿ.
ಯಾಕೋಪ, ನಾನ್ ಯಾಕೆ ಓಡೋಗ್ಲಿ? ಬೇಕಾರ್ ನೀನ ಯಾವಕಿನ ಕರ್ಕೊಂಡು ಓಡ್ ಹೋಗ್. ಅವಾಗಾರ ನಮ್ಮಪ್ಪ ನನ್ನ ಮದುವೆನಾರ ಮಾಡ್ಯಾನ.
ತೋ ತೋ ತೋ, ಏನ್ ಹುಚ್ಚದೀನಿ ನಾನು? ನಿನಗೆ ಫುಲ್ ಸಪೋರ್ಟ್ ಮಾಡ್ತೀನಲ್ಲ. ಮದ್ವಿ ಸುದ್ದಿನೇ ಬ್ಯಾಡ ಅಂತೇಳಿ ಕೈಪೇಟಿ ಕಲ್ಯಕ್ಕ ಕೊರ್ವಿ ನೀಲೇಶನ್ ಬಲ್ಲಿ ಹೋಗಿದ್ದೆ ನಾನು. ಆದ್ರ ಅವ ಏನ್ ಮಾಡುದು ಗೊತ್ತೇನು ತಂಗಿ?
ಏನ್ ಮಾಡಿದ್ದ ಅಣ್ಣ?
ಬಂದುದ್ದ ಬರ್ನ ನಂದು ಕೈಯಾಗೆ ಹಿಡಿದು ಬಿಟ್ಟ.
ಏನ?
ಬಟ್ಟ. ಒಟ್ಟು ಬಟ್ಟ ಹಿಚ್ಚಕ್ ನೋಡ್ದ, ನಿನ್ನ ಕೈ ಬಾಳ್ ಬಿರ್ಸದವ, ನಿನ್ನ ಕೈಪೇಟಿ ಕಲಿಯದವಲ್ಲ ಅಂತ ಹಿಡಿದು ಹೊರಗೆ ಒತ್ತಿ ಬಿಟ್ಟ ತಂಗಿ.
ಅಂದ್ರ ಮುಂದ್ ಏನಾರ ಕಲಿಬೇಕಂತ ಮಾಡಿ ನೀನ್?
ಏನಿಲ್ಲವ, ಮದುವೆ ಆಗುದು, ಹೆಂಡತಿ ಕರ್ಕೊಂಡು ಮನ್ಯಾಗಿರುದು.
<laughs> ಏನಪ್ಪಾ, ಅಲ್ಲ ಅಲ್ಲ ಅಲ್ಲ, ಇರಾಕಂತಿ ಇರಾಕಂತಿ ಹೆಂಡತಿ ಕರ್ಕೊಂಡು ಮನ್ಯಾಗ ಇರ್ತೀಯ? ಏ ನಿನ್ನವನ ಹಡ್ನೆಂಟು ನನ್ನ ಮಗನ, ದುಡಿದಿಲ್ಲ, ದುಃಖ ಬಡಿದಿಲ್ಲ, ಏನೇನು ಇಲ್ಲ. ಹೆಂಡತಿ ಹೆಂಗ್ ನೆನಪಾಗ್ಯದ ನೋಡು ಮಾಕ. ಇಲ್ಲೇನು ಗಳಿಸಿರ್ತಿ ಏನ? ಅಲೇ ನೋಡು, ನಾನು ಕೇಳ್ಕೊಂತಾನ ಅದೀನಿ. ಅಪ್ಪ ಹಿಂಗ್ ಮಾಡವಲ್ಲ, ಅಪ್ಪ ಹಿಂಗ್ ಮಾಡವಲ್ಲ, ಇಬ್ರು ಏನು ಚಂದ ಮಾತಾಡಕತ್ತೀರಿ. ಅಲ್ಲ, ಮಗಳು ಎಮ್ಮಿ ಹಂಗ ಬೆಳೆದ್ರು ಒಂದಿನ ಕ್ವಾಣ ಬೇಕಂತಂದಿಲ್ಲ. ಈ ನನ್ನ ಮಗ ಕುದುರೆ ಹಂಗಾಗಿ ಕತ್ತಿ ಬೇಕಂತ ಕತ್ತಿ. ನೀನ್ ಅವನ ಏನಲೇ ಬಾಯಾಗ ಎಡಗಾಲಿಟ್ಟು ಹೊಡೆದೇನು.
ಯಾಕೆಪ್ಪ, ಬಲಗಾಲಿಗೆ ಏನಾಗೈತಿ?
ನೀನು ಮುಳ್ಳು ಚುಚ್ಚನವ.
ನೀ ಯಾ ಬೇಲಿ ಜಿಗಿದೆಪ್ಪ ಮುಳ್ಳು ಚುಚ್ಕೊಳಕ?
ನಂದು ತಗೊಂಡು ಏನ್ ಮಾಡ್ತೀರಿ? ಏನಪ್ಪ ಕೈ ಪೆಟ್ಟಿಗೆ ಯಾವ ಯಾವನ ಹತ್ರ ಹೋದವ್ ನೀನು? ಯಾರು ಹೋಗಂತ ಹೇಳ್ಯಾರ ನೀನು ಕೈ ಪೆಟ್ಟಿಗೆ ಬಾರ್ಸಾಕ? ಕೈ ಪೆಟ್ಟಿಗೆ ಕಲಿಯಾಕ ಹೋಗ್ತೀಯಪ್ಪ ನೀಲೇಶಿ ಹತ್ರ? ಲೇ ನಿನ್ನವನ ಅವನಿಗೆ ಬಾರ್ಸಾಕ ಬರವಲ್ದು, ಬಳ್ಳ ಆಡವಲ್ಲು ಅಂತ ಹೊಯ್ಕೊಳಕತ್ತೇನ. ನಿನ್ನ ಬಳ್ಳ ಏನಾಗ್ಯಾವು? ಬಿರುಸು ಬಿರುಸಾಗ್ಯಾವ. ನಿನ್ನವನು ಎಲ್ಲಾರು ಬಕ್ಕ ನಂಗ ಇಲ್ಲಿವರೆಗೂ ಗಂಡ ಬೇಕನ್ನವಳು ಹೇಳ್ತಿ ಬೇಕು ಹೇಳ್ತಿ ಬೇಕು ಅಂತ ಯಾವ ನಮೂನಿ ತೆಗೆದಾಡಿ ಯಾಕಡೆಲ್ಲ ಮಾತಾಡ್ತಿದ್ದಿ? ತೋ ಅವನವನು ಬಂದು ನೋಡುವ. ಯವ್ವ ಹೋಗು, ಹೊಯ್ಕೊಳಕತ್ತೇವ್ ನೋಡು ಪಕ್ಕದಾಗ ನಿಂತು.
ಆ? ಆ,
ಹೋಗು ಹೋಗು ಹೋಗು. ಅದು ಉಳ್ದದ್ದು ಅಳಸ ಬಳಸ ಐತೇನ ಹಾಕಿ ಕಳಿಸು.
ಹ್ಮ್.
ಹುಚ್ಚು ನನ್ನ ಮಕ್ಳು ಇದೇ ಟೈಮಿಗೆ ಬರ್ತಾರ.
I am a beggar boy, I am a beggar boy. ಹಾ, 12 ಮನಿ ತಿರುಗಾಡಿ ತಿನ್ನೋದ್ರಾಗಿನಟ್ಟು ಮಜಾ ಎದ್ರಾಗೂ ಇಲ್ರಿ. ಅಲ್ಲ, ಒಂದ ಮನ್ಯಾಗ ತಿಂದ್ರ ಬಾಯಿ ರುಚಿನೇ ಇರಂಗಿಲ್ಲ ಅಲ್ರಿ. 12 ಮನಿಗೆ ಹೋದ್ನಪ್ಪ ಅಂದ್ರೆ 12 ತರ ಪಲ್ಯ ಬರ್ತದ, 12 ತರ ಅಡಿಗಿರಿ. ಒಂದ್ ಮನ್ಯಾಗ ದಮ್ಮನ್ ರೊಟ್ಟಿ ಇರ್ತದ, ಒಂದ್ ಮನ್ಯಾಗ ತೆಳ್ಳನ್ ರೊಟ್ಟಿ ಇರ್ತದ, ಒಂದ್ ಮನ್ಯಾಗ ಚಪಾತಿನೇ ಹಾಕ್ತಾರ, ಒಂದ್ ಮನ್ಯಾಗ ಹೋಳ್ಗಿನೇ ಹಾಕ್ತಾರ. ಅದೆಲ್ಲ ಉಂಡ ದುಡಿದೆ ಬ್ಯಾಡ ತಿನ್ರಿ ಒಟ್ಟ, ಬರೇ ಹಿಂಗೆ ತಿರುಗಾಡಿ ತಿನ್ಬೇಕು ಅನಸ್ತದ. ಅವರ ಅವರ I am the beggar boy, I am the beggar boy, kiss give me paisa. ಯವಾ ಯವಾ ಅವರ ತಾಯಿ. ಅಲ್ಲ, ದಿನ ಈ ಮನಿಗೆ ಬರೋದ್ರಾಗ ಪಾಪ ಹೆಣ್ಮಗಳು ತಾಟ್ನ್ಯಾಗ ಅನ್ನ ತಗೊಂಡ್ ನಿಂದ್ರಕ್ಕಿ, ಇಲ್ಲ ಬೇರೆ ಬೇರೆ ಏನ್ರೆ ವೆರೈಟಿ ತಗೊಂಡ್ ನಿಂದ್ರಕ್ಕಿ, ಹೋಳ್ಗಿ, ಶೇಂಗಾದ ಹೋಳ್ಗಿ, ಕಡಬ, ಕಾರ್ತಿಕ ಏನೇನೋ ತಗೊಂಡ್ ನಿಂದಿರ್ತೀವಿ. ಇವತ್ ಯಾಕೆ ಲೇಟ್ ಮಾಡ್ಯಾಳ? ಬಹುಶಃ ನಾ ಬರ್ತೀನಿ ಅನ್ನೋದು ಸುದ್ದಿ ಗೊತ್ತೈತಿ ಅವ್ರಿಗೆ. ಈ ಟೈಮ್ಗೆ ಬರ್ತೀನಿ ಅನ್ನೋದು ಗೊತ್ತದ. ನನ್ನ ಸಂಬಂಧ ಏನ್ರಿ ಬಿಸಿ ಬಿಸಿದ್ ಮಾಡ್ಲತ್ತಾಳ ಏನು? 2 ಮಿನಿಟ್ ಲೇಟ್ ಆದ್ರ ಆಗಲ್ಲ, ಈ ಮನ್ಯಾಗ ಅನ್ನ ಉಂಡ ಹೋಗ್ಬೇಕ ನಾ. ಯಾವ ಅವರ
ಅಯ್ಯಯ್ಯಯ್ಯಯ್ಯ, ಯಾ ನಮನಿ ಒದರ್ತೀವೋ ಮಾರಾಯ, ತಡಿ ಒಂದ್ ಸ್ವಲ್ಪ ತಗೊಂಡ್ ಬಂದ್ ಹಾಕ್ತೀನಿ.
ಯಾಕ್ರಿ ಇವತ್ತು ಅನ್ನ ಸ್ವಲ್ಪ ತಂದಿರಿ, ಅದ್ರಾಗ ಸಾರು ಹಾಕಿಲ್ಲ, ರೊಟ್ಟಿನೂ ತುಕಡಿನೇ ತಂದಿರ್ಲ, ದಿನ ಒಂದ್ ಪೂರಾ ಕೊಡ್ತಿದ್ರಿ.
ಅಯ್ಯ, ನಾ ರೊಟ್ಟಿ ಬಡಿಯಾಕತ್ತಿದ್ದೆ, ನೀನ್ ಆಮ್ಯಾ ಆಮ್ಯಾ ಅಂತ ಬಡ್ಕೊಳಕತ್ತಿದ್ದಿ. ಪಾಪ ಹೊಟ್ಟಿ ಬಾಳ ಹಸ್ತಿರ್ಬೇಕಂತೇಳಿ ನಿನ್ನೆ ರೊಟ್ಟಿ ಹಂಗ ಕುಂತಿತ್ತ, ಅದು ಒಂದಿಟ್ ತುಣುಕು ಇದು ಅನ್ನ ತಗೊಂಡ್ಬಂದೆ.
ಹ್ಞೂ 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 ರೀ. ನೀವೇನ ಅನ್ರಿ, ನಿಮ್ಮ ಮನ್ಯಾಗ ಒಂದು ತುಕಡಿ ತಿನ್ನುತನ ನನಗೆ ಜೀವ ಸಮಾಧಾನ ಆಗುದಿಲ್ರಿ.
ಏನ್ ಮಾಡ್ಲಿ, ರುಚಿ ಹತ್ತಿರ್ಬೇಕ ನಮ್ಮ ಮನಿದ್ ನಿನಗ.
ಪೂರಾ ಏರಿಯಾ ಎಲ್ಲ ಬೇಡ್ಕೊತ ಬರ್ತೇನ್ರಿ, ಎಲ್ಲಾನು ಒಂದೊಂದು ತುತ್ತು ತಿನ್ಕೋತೆ ಬಂದಿರ್ತೇನ್ರಿ.
ಹಾ ಹ್ಮ್
ನಿಮ್ಮ ಮನ್ಯಾನ ಅಡಿಗೆ ಹಂಗ ಒಟ್ಟ ಯಾವ ಮನ್ಯಾಗ ಆಗುದಿಲ್ರಿ.
ಹೌದ,
ನನಗೆ ಅನಸ್ತದ ಏನ ನಿಮ್ಮ ಮದುವೆ ಆದಂಗೆ ಕಾಣಿಸಿಲ್ರಿ.
ಇನ್ನು ಇಲ್ರಿ.
ಅದಕ್ಕೆ ನಿಮ್ಮ ಕೈಯಾಗ ಅಡಿಗೆ ಅಷ್ಟ್ ರುಚಿ ಆಗಾಕತ್ತೈತ್ರಿ.
ಹೌದ್.
ಅಕಸ್ಮಾತ್ ಮದುವೆ ಆಗಿತ್ತಂದ್ರ ಗಂಡನ ಮ್ಯಾಗ ಸಿಟ್ಟು ಇರ್ತೈತಿ, ಆ ಸಿಟ್ಟಿನ್ಯಾಗ ಅಡಿಗೆ ಮಾಡಿದ್ರ ಅದಕ್ಕೆ ಸ್ವಾದ ಇರಂಗಿಲ್ಲ. ಯಾಕಂದ್ರೆ ನನಗೆಲ್ಲ ಗೊತ್ತ್ರಿ ಏರಿಯಾದಾಗ ಯಾರ ಮನ್ಯಾಗ ಜಗಳ ಆಡ್ತಾರ, ಯಾರ ಮನ್ಯಾಗ ಮನೆಗೆ ರುಚಿ ಆಗಿರಲ್ಲ ಅವ್ರ ಮನ್ಯಾಗ ಜಗಳ ಇರ್ತದ್ರಿ.
ಹ್ಮ್ ಎಲ್ಲ ಗೊತ್ತಾಗತ್ರೆ.
ಹ್ಞೂ ರೀ, ಯಾರ ಮನ್ಯಾಂದ ಏನ್ರ ಒಂದ್ ಸ್ವಲ್ಪ ಸುಖ ಹಾಕಿದ್ರಂದ್ರ ಗಂಡ ಹೆಂಡತಿ ಜೀವದಾರ ತಿಳ್ಕೊತೀನಿ.
ಹಾ
ಮತ್ತ್ ಒಂದೊಂದ್ ರೊಟ್ಟ್ಯಾಗ ಬರೇ ಖಾರ ಏನ್ ತಂದು ಕೊಡ್ತಾರಲ್ರಿ, ಇವು ಹೊಂದಾಣಿಕೆನೇ ಇಲ್ಲ ಗಂಡ ಹೆಂಡತಿ ಅಂತೂ ಗೊತ್ತಾಗ್ತದ್ರಿ, ಎಲ್ಲಾನು ತಿಳಿತದ್ರಿ.
ಹಾ ಹೌದ್ರಾ?
ಆದ್ರೆ ನಿಮ್ಮ ಮನ್ಯಾನ ಅಡಿಗೆನೇ ಬೇರೆ ಇರ್ತದ್ರಿ,
ಮತ್ತ ಒಬ್ಬೊಬ್ರು ಹಳಸಿದ ತಂದು ತಿನ್ನಿಸ್ತಾರಲ್ರಿ.
ಅವ್ರ ಸಂಸಾರ ಹಳಗಾಲಾಗ ಹೋಗಿರ್ತದ್ರಿ, ಅದನ್ನು ಗೊತ್ತಾಕೈತ್ರಿ ನಮಗ.
ಹಾ ಹಾ ಹೌದ್ ಹೌದು, ನಿಮ್ ನೋಡಿದ್ರೆ ಗೊತ್ತಾಗತ್ರಿ.
ಹಂಗೇನಾರ ನಾತ್ ಬರಂಗ್ ಕಾಣ್ತಂದ್ರ ನನಗೆ ಇವತ್ತು ಹಸು ಇಲ್ಲ, ನೀವ ಯಾರ ತಿನ್ರಿ ಅಂತೇಳಿ ಹೋಗ್ಬಿಡ್ತೀನಿ ನಾ.
ಹೌದಾ?
ಹೌದು ಹೌದ್ರಿ. ಅಲ್ಲ, ನಿಮ್ ನೋಡಿದ್ರ ಪಾಪ ಅಯ್ಯೋ ಅನಸ್ತದ್ರಿ ನನಗೆ. ವಯಸ್ಸರೇ ಇಟ್ಟಾಗ್ಯಾವ್ರಿ, ಮತ್ತು ನಿಮಗೆ ಮದ್ವೆ ಮಾಡ್ಕೊಳ್ಳೋ ವಯಸ್ಸಿದು ಮಾಡ್ಬೇಕಾಗಿತ್ತು.
ಆಗ್ಯಾವಲ್ರಿ, ಮಾಡವಲ್ರಿ ನಮ್ಮಪ್ಪ.
ಏ ಅವ ಎಂತ ಅಪ್ರಿ. ಅಲ್ರಿ, ನಾ ಇನ್ನೂ ಸಣ್ಣವಿದ್ದಾಗ ರವೀನಾ ಟಂಡನ್ ಗೊತ್ತೇನ್ರಿ, ಫಿಲ್ಮ್ ಸ್ಟಾರ್,
ಹಾ, ರವೀನಾ ಟಂಡನ್ ಗೊತ್ತಲ್ರಿ.
ಅವ್ರ ಮನೆಗೆ ನಾ ಕನ್ಯಾ ನೋಡ್ಲಕ್ ಹೋಗಿದ್ದೆ ನೋಡ್ರಿ.
ಅವ್ರ ಮನಿಗ್ ನೀನಾ?
ಹೌದ್ರಿ, ಅವ್ರ ಮನೆಗೆ ಕನ್ಯಾ ನೋಡಕ್ ಹೋಗಿದ್ದೆ.
ಹಾ,
ಆಕಿಗೆ ನನ್ಗ ಹೊಂದಾಣಿಕೆ ಆಗ್ಲಿಲ್ರಿ.
ಯಾಕ್ರಿ?
ಹೊತ್ತಿಗೆ ಕೇಳ್ದೇವಲ್ಲ, ಕೂಡಿ ಬರ್ಲಿಲ್ಲ.
ಹಾ
ಆಕಿನೇ ಮುಂಗ್ಲಿ ಆದಳು, ನಾನಾ ಹಾವಾದೆ.
ಹಾ ಹಿಂಗಾತನ.
ಈ ನೇಲರಿ ಎದಿ ಮೇಲೆ ಕೂತ್ ಕುತ್ತಿಗೆ ಹಿಚಿಕಿದ್ದಾಳ ಅಂತೇಳಿ ವಲ್ಲ ಅಂದೆ ರೀ ನಾ.
ಹ್ಮ್ ಆಗಿರ್ಬೇಕ್ರಿ ಹಂಗ.
ಇಲ್ರಿ ಪಾಪ ನಿಮ್ಮನ್ನ ನೋಡಿದ್ರ ಅಯ್ಯೋ ಅನಿಸ್ತದ.
ನೋಡ್ರಿ, ನಿಮಗ್ ಹೋಗೋರು ಬರೋರು ಎಲ್ಲಾ ಅಯ್ಯೋ ಅನಸ್ತದ.
ನಮ್ಮಪ್ಪ ಒಂದ್ ಐತ್ರಿ ಶಟಿಬಾನೆ ಬಂದು ಜಿಕ್ಕೊಂಡ್ ಹೋಗ್ಲಿ.
ಒಂದು ಕೆಲಸ ಮಾಡ್ರಿ, ನಿಮ್ಮ ಅಪ್ಪನ ಮಾತು ಕೇಳಬೇಡ್ರಿ.
ಯಾಕ್ರಿ?
ಹೌದ್ರಿ, ಕಾಯಿ ಹಣ್ಣಾದಾಗೆ ತಿನ್ಬೇಕ್ರಿ, ಅಂದ್ರೆ ರುಚಿ ಇರ್ತೈತಿ.
ಹ್ಮ್, ಹೌದ್ರಿ.
ಭಾಳ ದಿನ ಬೆಳ್ಳ್ಯಾಗ ಬಿಟ್ರೆ ಕಾಯಿ ಕೆಟ್ಟ ಹೊಕ್ಕೈತ್ರಿ.
ಅದು ನಮ್ಮ ಅಪ್ಪ ತಿಳಿಯವಲ್ರಿ.
ಕಾಯಿ ಕೆಟ್ಟತಂದ್ರ ತಿನ್ಲಾಕ್ ಬರಂಗಿಲ್ಲ, ಮನ್ಯಾಗ ತೆಗೆದು ಇಡ್ಲಾಕ್ ಬರಲ್ರಿ, ತಿಪ್ಪಿಗೆ ಚೆಲ್ಬೇಕಾಗ್ತದ.
ಹೌದ್ರಿ ಹೌದ್ರಿ.
ಹೌದಿಲ್ರಿ? ಈಗರೇ ಹಣ್ಣಾಗಿದ ಕಾಯಿ.
ಹಾ ಹಾ
ನಿಮ್ಮ ಅಪ್ಪನ ಒಂದು ಮಾತು ಕೇಳ್ರಿ.
ಹಾ ಹಾ
ಬೇಕಂದ್ರ ನಮ್ಮ ಗ್ಯಾಂಗ್ನ್ಯಾಗ ಚಲೋ ಚಲೋ ಹುಡುಗರು ಅದಾವ್ರಿ.
ಹಾ.
ಅಯ್ಯೋ, ನಮ್ದೇನು ಹಗರ,
ನಿಮ್ದೇನ್ ಗ್ಯಾಂಗ್ ಐತ್ರ್ಯಾ?
ನಮ್ಮದ ಆದಂಥದ್ದೊಂದು ಗ್ರೂಪ್ ಐತ್ರಿ, ನಮ್ಮದೇ ಆದಂಥದ್ದೊಂದು ಆಫೀಸ್ ಐತಿ.
ಹ್ಞೂ. ಅಬಾಬಾಬಾಬಾ.
ಎಷ್ಟೋ ಮಂದಿ ಆಫೀಸ್ನಾಗ ಅಪ್ಲಿಕೇಶನ್ ಹಾಕ್ಲಕ್ ಪಾಳೆ ಹಚ್ಚಿರ್ತಾರ.
ಓ, ಅದಕ್ಕ ನೀವ್ ಇಷ್ಟೆಲ್ಲ ಸುಧಾರಿಸಿ ಮಾತಾಡ್ತೀರೇನ?
ನಮಗೇನು ಕಮ್ಮಿ ಮಾಡ್ಯಾನ್ರಿ ದೇವ್ರ, ಆದ್ರ ಉದ್ಯೋಗ ಬಿಡಬಾರ್ದತ್ ಈ ಕೆಲಸ ಮಾಡ್ತೀವಿ ನಾವು.
ಯವ್ವ, ಎಷ್ಟು ಚಂದ ಮಾತಾಡ್ತಾನ ಇವ. ಸುಮ್ನ ನಾ ಇವನ ಯಾಕೆ ಮದುವೆ ಆಗ್ಬಾರ್ದು? ಹೆಂಗಿದ್ರು ಈ ಉದ್ಯೋಗ ಬಿಡಂಗಿಲ್ಲ ಅಂತಾನ, ಇನ್ಕಮ್ಮು ಭಾರಿ ಐತಂತಾನ. ಹೆಂಗಾರ ಮಾಡಿ ಇವನ ತಗ್ಲಾಕೊಂಡು ಇವನ ಮದ್ವೆ ಆಗ್ತೀನಿ. ನಮ್ಮ ಅಪ್ಪ ಅಂತೂ ಮುದುಕಾದ, ನನ್ನ ಮದ್ವೆ ಮಾಡಲ್ಲ ಗೊತ್ತಾತ. ಹೆಂಗಾರ ಮಾಡಿ ಇವನ್ನ ಮದ್ವೆ ಮಾಡ್ಕೊಂಡ್ರ ಆತವ ಯವ್ವ. ರೀ, ಮಳಿ ಬರಾಕತೈತಿ. ಮಳಿ ಬಂದ್ರ ನಿಮ್ ತಲಿ ತೊಯ್ತೈತಿ, ನಿಮ್ಮ ತಲಿ ತೊಯ್ದ್ರ ನಿಮ್ಮ ನೆಗಡಿನೂ ಬರ್ತೈತಿ.
ಹ್ಞೂ ರೀ.
ಅದಕ್ಕ ಇಲ್ಲೇ ಒಳಗ ಕಟ್ಟಿ ಮ್ಯಾಗ ಕುಂತು ಉಣುವಂತಿ ಬರ್ರಿ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಾವು ಉದ್ಯೋಗ ನಮ್ಮದು ನಿಯತ್ತಿನ ಉದ್ಯೋಗ ರೀ. ನಾವೇನಿದ್ರು ಗೇಟ್ ಹೊರಗ ರೀ, ಒಳಗೆ ಬರುವಂಗಿಲ್ಲ. ಒಳಗೆ ಬಂದು ಕೂತೇವಂದ್ರೆ ನಿಮ್ಗೆ ತೊಂದರೆ ಆಗ್ತೈತ್ರಿ. ಅಲ್ಲ, ನಿಮ್ಮ ಮನ್ಯಾನ ಮಂದಿ ನಿಮ್ಗೆ ಬೈತಾರ, ಅದಕ್ಕೆ ನಮ್ಮಿಂದ ನೀವು ಬೈಸ್ಕೋಬಾರ್ದು. ಯಾಕಂದ್ರೆ ನೀವು ರೆಗ್ಯುಲರ್ ಕಸ್ಟಮರ್ ನಮಗೆ. ನಿಮಗೆ ಅವ್ರ ಮನ್ಯಾನವ್ರು ಬೈದ್ರಪ್ಪ ಅಂದ್ರೆ ನಾಳೆ ನನಗೆ ಅನ್ನ ಇಲ್ಲತ್ತೀರಿ ನೀವು. ಅದಕ್ಕೆ ನಮ್ದು ಏನಿದ್ರು ಗೇಟ್ ಹೊರಗೆ ರೀ.
ಅಯ್ಯಯ್ಯ, ಯಾರೇನ್ ಮಾಡ್ತಾರ್ರಿ ನಮ್ ಮನ್ಯಾಗ? ನಾ ಇರ್ತೇನಿ, ನೀವು ಸೋಮ ಬರ್ರಿ.
ಬರ್ರಿ, ನಡೀತದ್ರಿ?
ಅಯ್ಯ ಬರ್ರಿ. ಅಯ್ಯೋ ನಡೀತಂತಾನೆ ಕರೆಯಾಕತ್ತೀನಿ, ಬರ್ರಿ.
ಬರ್ರಿ, ನನಗೆ ಅನ್ನ ಹಾಕ್ರಿ,
ಹಾಕ್ತೇನೆ ಹಾಕ್ತೇನೆ.
ನನಗೆ ಹೊಟ್ಟೆನೂ ಹಸ್ದೈತ್ರಿ.
ಅಯ್ಯಯ್ಯ, ನನ್ಗ್ ಗೊತ್ತಾತ್ರಿ ನಿಮ್ ನೋಡಿದ್ಕೊಳ್ಳೇನ.
ಬರ್ರಿ ಅನ್ನ.
ಹಾಕ್ತೇನ್ರಿ ಹಾಕ್ತೇನ್ರಿ. ಸಮಾಧಾನ ಸಮಾಧಾನ ರೀ.
ದೂರ ಕುಂದ್ರಿ, ನಾತ್ ಬಡಿಯಾಕತ್ತಿಲ್ಲೇನ್ರಿ ನಂದು?
ಅಯ್ಯೋ, ನಿಮ್ಮ ನಾತ ನನಗ್ ಬಡಿಲಿ ಅಂತಾನೆ ಇಲ್ಲಿ ಕುಂತೇನ್ರಿ.
ಬ್ಯಾಡ್ರಿ, ನಾವು 3 ದಿವ್ಸಗೊಮ್ಮೆ ಜಳಕ.
ಅಯ್ಯಯ್ಯೋ, ಆದ್ರೆ ಯಾವ್ಯಾಕೆ ಕೇಳ್ಯಾಳ್ರಿ? ನನಗ ನೀವು ಮುಖ್ಯ ರೀ.
ಮೊದಲು ಅನ್ನ ಹಾಕ್ರಿ, ಹೊಟ್ಟೆ ಹಸ್ತೈತಿ.
ತಗೋರಿ ತಗೋರಿ ತಗೋರಿ. ಅಂದಂಗ ತಡ್ರಿ, ನಾನ ನಿಮ್ ಕೈ ತುತ್ತು ಮಾಡಿ ಉಣಸ್ಲೆ?
ಅಯ್ಯೋ ಬ್ಯಾಡ್ರಿಪ್ಪ, ಬ್ಯಾಡ್ರಿ.
ಯಾಕ್ರಿ?
ನಮ್ಮ ಕಸ್ಟಮರ್ಗಳು ತಿರುಗ್ತಿರ್ತಾರ, ಅವ್ರು ನೋಡಿದ್ರಂದ್ರ ಇಂಥ ಮನ್ಯಾಗ ಇವ ಇಂಥ ಕೆಲಸ ಮಾಡ್ಲತ್ತನತ್ ನನ್ನ ನೌಕರಿ ಮ್ಯಾಗಿನ್ ತೆಗಿತಾರ ಅವರು.
ಹಾ, ಇದು ನಿಮ್ಮ ನೌಕರಿ ಏನ್ರಿ?
ಏನ್ ಕೇಳ್ತೀರಿ, ನಮ್ಮ ಉದ್ಯೋಗ ನಿಯತ್ತಿನ ಉದ್ಯೋಗ ರೀ.
ಹಂಗಾರ ತಿಂಗಳಿಗೆ ಎಷ್ಟು ಬರ್ತೈತ್ರಿ ಪಗಾರ?
ನೀವು ಒಂದ್ ಸ್ವಲ್ಪ ದೂರ ಕೂತ್ ಮಾತಾಡಿದ್ರೆ ಭಾಳ ಚಲೋ ಇರ್ತೈತ್ರಿ.
ಅಯ್ಯ, ಹೌದಲ್ರಿ.
ಯಾರೇ ನೋಡಿದ್ರ ನನ್ನ ನೌಕರಿ ಹೋಕೈತ್ರಿ. ಹ್ಞೂ ರೀ.
ಹಾ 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 ಹಾ, ಹೌದೇನ್ರಿ?
ಏ ನಮ್ಗೆ ಇಷ್ಟ ಅಷ್ಟ ಅಂತಲ್ರಿ, ಅವೆಲ್ಲ ಏರಿಯಾದ ಮ್ಯಾಗ ಕಾರಣ ಇರ್ತಾವ್ರಿ. ಹಾಂ ರೀ, ನಾವು ಒಂದೊಂದು ಏರಿಯಾ ಹಂಚ್ಕೊಂಡಿರ್ತೀವಿ. ಈಗ 3 ತಿಂಗಳಾಯ್ತು ನಿಮ್ಮ ಏರಿಯಾದಾಗ ಇದೇನಿಲ್ರಿ.
ಹಾ ಹಾ, ಹೌದ್ರಿ.
3 ತಿಂಗಳು ಹಿಡ್ದು ನೋಡ್ಲಾಕತ್ತೀನಿ ನಾ ನಿಮ್ಗೆ.
ಹಾ,
ನಾ ನಿಮ್ಮ ಮನೆಗೆ ಯಾಕೆ ಬಂದು ನಿಂದಿರ್ತೀನಿ ರೀ?
ಯಾಕ್ರಿ?
ನಿಮ್ಮ ಕೈಯ ನಡಿ ಭಾಳ ರುಚಿ ಇರ್ತೈತ್ರಿ.
ಅಯ್ಯಯ್ಯೋ, ಆಗಲೇ ಹೇಳಿದ್ರಿ, ಮರ್ತೇನ್ ನೋಡ್ರಿ ನಾನು ಅದನ್ನ.
ಹ್ಞೂ ರೀ.
ಯಾಕ್ರಿ, ಏನಾತು?
ಅಲ್ರಿ, ಸಾರು ಇಲ್ಲ ಅಂದ್ರೆ ನೀವು ಅನ್ನ ಇಟ್ಟು ಈ ನಮೂನಿ ರುಚಿ ಮಾಡ್ರಿ ನೀವು.
ಹಾ, ಏನು ಹಾಕಿಲ್ರಿ, ಬರೀ ಉಪ್ಪು ನೀರು ಅಕ್ಕಿ.
ಅಂಥದ್ದು ಏನ್ ಹಾಕಿರಿ ಇದ್ರಾಗ? ಆದ್ರೂ ಇಟ್ಟು ರುಚಿ ಐತಲ್ರಿ.
ಹೌದ್ರಾ?
ಹ್ಞೂ ರೀ. ಇದೇ ಮನ್ಯಾಗ ಒಬ್ರು ಶಾವಿಗೆ ಹಾಕಿದ್ರು, ಹಸಿ ಮೆಣಸಿನ್ಕಾಯಿ ಖಾರ ಹಾಕ್ಯಾರ್ರಿ ಅದ್ರಾಗ.
ಹ್ಮ್, ಶಾವ್ಗೆ ಯಾರ ಹಸಿಮೆಣಸಿನ್ಕಾಯಿ ಹಾಕ್ತಾರೇನ್ರಿ?
ಮತ್ತ ನಾಳೆಗೆ ಉರಿಲತ್ರಿ ಬಾಗ್ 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 ಅಂತೇಳಿ.
ಏನೇನ್ರಪ್ಪ, ನನಗ್ ಹೊಸ ಸುದ್ದಿನ ಕೇಳಿದೆ ಈಗ ನಿಮ್ ಬಾಯಲ್ಲಿ.
ನಿಮ್ ಮುಖ ನೋಡೋಣ ಉರಿಯೋದೇ ಕಮ್ಮಿ ಆಗೈತ್ರಿ ನನಗ.
ಅಯ್ಯೋಯ್ಯೋ, ಹೌದ್ರಾ?
ಹ್ಞೂ ರೀ,
ಹಂಗಾರ ನಿಮಗ್ ಊರ್ದಾಗೆಲ್ಲ ಬಂದ್ ನನ್ ಮುಖನ ನೋಡ್ರಿ.
ಅದಕ್ಕೆ ನಿಮ್ಮ ಮನಿಗೆ ಬರ್ತೀನಿ.
ಬರ್ರಿ ಬರ್ರಿ, ಚಲೋ ತಗೊಂಡ್ರು ಉಣ್ ಉಣ್ ಉಣ್.
ಬಾ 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 ಬಾ. ಇವನವನು ಯಾಕವಾ ತಂಗಿ ಇಷ್ಟು ದಿನ ಹೊರಗೆ ನಿಂದಿರ್ಸಿ ಆಗ್ತಿದ್ದಿ, ಇವತ್ತೇನು ಇಲ್ಲಿ ಮುಂದ್ ಕುಂದಿರ್ಸ್ಕೊಂಡ ಊಟಕ್ಕೆ ಕೊಡಕತ್ತಿಯಲ್ಲ, ಏನ್ ಹಕ್ಕಿ ಕತ್ತಿದು? ಏ ಅವನ್ಲೇನಿ?
ತಡ್ರಿ, ಕುತ್ತಿಗೆ ಸಿಗ್ಲಾಗ್ತದ. ಸ್ವಲ್ಪ ಫಿಲ್ಟರ್ ನೀರಿದ್ರೆ ತೊಂಬರ್ರಿ,
ಹಾ, ಅಲ್ರಿ ಫಿಲ್ಟರ್ ನೀರು.
ಆ
ಇದ್ರಾಗ ಒಂದಿಟ್ಟ ಸಾರು ತೊಂಬರ್ರಿ.
ಅಯ್ಯೋ, ಮಾಡೇನಲ್ರಿ ಮಸಾಲೆ ಸಾರು.
ತೊಂಬರ್ರಿ,
ಏನೋ ಮಗನ, ಫಿಲ್ಟರ್ ನೀರ್ ಬೇಕಾ? ಮನಿ ಮನಿ ತಿರ್ಗಾವ ನೀನು, ಏನ್ ಚಂದ ಹೇಳ್ತಾರ, ಏನ್ ನಿಮ್ ಮನಿ ಮಗನ?
ಹಂಗ ತಿಳ್ಕೊಬ್ಯಾಡ್ರಿ.
ಸಾರು ಅಂತ ಸಾರು ನವನ್ ಇಡ್ಲೇನೋ ಒಂದು ಬಕ್ಕ ನಂಗ.
ಓ ಯಜಮಾನ್ರ, ನಾವು ದಿನ ಈ ಏರಿಯಾ ನಾವು ಹಂಚ್ಕೊಂಡಿರ್ತೀವಿ, ಇವೆಲ್ಲ ನಮ್ಮ ಮನೆಗಳು ಇದ್ದಂಗ.
ಏನು?
ಮತ್ತ ಇನ್ನೊಂದು, ಯಾರ ಮನ್ಯಾಗ ನಳದ ನೀರ್ ಇರ್ತಾವ, ಯಾರ ಮನ್ಯಾಗ ಒಬ್ಬೊಬ್ರ ಬೋರಿನ ನೀರ್ ಇರ್ತಾವು, ಅವೆಲ್ಲ ಕುಡ್ದು ನಮ್ಮ ಶರೀರ ಕೆಡಿಸ್ಕೊಳಲ್ರಿ ನಾವು.
ಹ್ಮ್
ಬಿಸ್ಲೆರಿ ಬಿಟ್ರೆ ಬೇರೆ ನೀರೇ ಕುಡಿಯಲ್ಲ. ಇವತ್ ನೀವು ಮನ್ಯಾಗ ಫಿಲ್ಟರ್ ಇಲ್ಲ ಅಂದ್ರೆ ನಮ್ಮ ಮುಂದೆ ಹೋಗಿ 2 ಲೀಟರ್ ಬಿಸ್ಲೆರಿ ತಗೊಳವ.
ಹಾ,
ಬೇರೆ ನೀರ್ ಹೋಟೆಲ್ದಾಗಿನ ನೀರ್ ಸಹಿತ ಕುಡಿಯಂಗಿಲ್ಲ.
ಹೌದು,
ಹೌದ್ರಿ, ಆ ನಮ್ಮನೆ ಶರೀರ ಮೇಂಟೈನ್ ಮಾಡ್ತೀವಿ ನಾವು.
ಶರೀರ ಮೇಂಟೈನ್ ಮಾಡಂಗಿದ್ರು ನಾನು ಕುಡಿಸ್ಲೇನು ಬಿಸಿಲೇರಿ ನೀರು?
ಬ್ಯಾಡ ಬ್ಯಾಡ್ರಿ, ನಡೆಯಂಗಿಲ್ಲ ನಮಗ, ಶರೀರ ಕೆಡ್ತದ. ರೊಕ್ಕ ಹೋಗಲ್ಯಾಕ 2 ಲೀಟರ್ ಬಿಸ್ಲೆರಿ ತಗೋತೀನಿ ನಾ.
ಏ ರೊಕ್ಕ ಖರ್ಚು ಮಾಡು ನನ್ನ ಮಗನ, ನನ್ನ ಮಂದಿನ ಐತೆ ನಿನಗೆ ಬಿಸಿಲೇರಿ ಕೇಳಾಕ. ನಾ ಈಕಿನ ನೋಡ ಕುಡ್ಸು ಮುಂದ್ ಕುಂತಾಳ ನೋಡ. ಅಯ್ಯೋ ಅಮ್ಮ, ಎಲ್ಲಿಗ್ ಬಂತಪ್ಪ ನನ್ನ ಮನಿತನ ಅಂತೀನ.
ಏಯ್, ಕುತ್ತಿಗೆ ಅನ್ಸಿಕೈತಿ, ನೀರ್ ತರ್ಲಿ ಬಿಡು.
ಓ ಯಜಮಾನ್ರ, ಸಿಟ್ಟಿಗೆ ಬರ್ಬೇಡ್ರಿ. ಅಲ್ಲ, ಒಂದ್ ಗುಟಕ್ ನೀರ್ ಕೊಟ್ರೆ ಏನ್ ಕಮ್ಮಿ ಆಗೋದೈತಿ ನಿನಗ?
ಇವ್ನು ನೀವು ಯಾವ ಲೇ ಇವ? ಆಕಿಗೆ ಹೋಗಿ ಏನ್ ಚಂದ ತೊಂಬ ತೊಂಬ ಅಂದ್ ಗಂಟು ಬಿದ್ದಿಯಲ್ಲ, ಅವ ಯಾರು ನಾವ್ಯಾರು? ಏನ್ ನಿಮಗ್ ಕಬರ್ ಐತಿ ಇಲ್ಲ? ನೀ ಹೆಂಗವ?
ಏ
ಅಪ್ಪ, ಇವರು ಭಿಕ್ಷೆ ಬೇಡುವ ಒಬ್ಬ ಉದ್ಯಮ.
ಬೇಡ, ನಿನ್ನ ಅವನು ಮುಟ್ಟಬೇಡ. ಏ ಮಗನ, ಗೇಟ್ ತೆಗೆದು ಒಳಗ್ ಬರುವಂತ ಕೆಪಾಸಿಟಿ ಬಂತ ನಿನಗ? ಯಾವ ನಿನಗ ಕರೆದವ? ಯಾವಾಕಿ ಕರೆದಾಕಿ? ಯಾಕೆ ಬಂದಿ ಒಳಗ? ನಡೀತಿಲ್ಲ.
ಏ ಕೈ ಮಾಡ್ತಿ ನನ್ ಮ್ಯಾಗ ನೀ? ಒಂದ ಮನ್ಯಾಗ ಅನ್ನ ತಿಂದ ಕುಂದ್ರಾವ್ನಿ, ನಿನಗ ಇಟ್ಟು ಸೊಕ್ಕದ. ಇಡೀ ಏರಿಯಾದಾಗ 12 ಮನಿ ಅನ್ನ ತಿನ್ನವು, ನನಗೆ ಎಟ್ಟು ಸೊಕ್ಕಿರಬಾರ್ದ. ಏನ್ ತಿಳ್ಕೊಂಡಿ ನನಗ ನೀ?
ಏನು ಏನದಿಯೋ?
ಏನ್ ತಿಳ್ಕೊಂಡು ಮಾತಾಡ್ಲತ್ತಿ? ಬಿಜಾಪುರ ಭಿಕ್ಷುಕರ ಸಂಘದ ಅಧ್ಯಕ್ಷ ಅದೇನ ಮಗ ನಾನ.
ಹೌದು ಹುಲಿಯೇ.
ಒಂದ ಫೋನ್ ಹೊಡದ್ನೆ ತಿಳ್ಕೊ, ನಮ್ಮ ಗ್ಯಾಂಗ್ ಎಲ್ಲ ಇಲ್ಲೇ ಬಂದ್ ಬಿಡ್ತದ. ನಮ್ಮ ಕಂಪ್ನಿಗೆ ಜಾಯಿನ್ ಮಾಡ್ಕೋಬೇಕಾದಿತ್ ನಿನ್ನ.
ಮಾಡ್ಕೊ ಮಾಡ್ಕೊ ಮಾಡ್ಕೊ.
ಇದ ಕೈ ಎತ್ತಿ ಅಲ್ಲೋ ನನ್ ಮ್ಯಾಗಿಟ್ಟು ಸಿಟ್ಟ ಪೆಟ್ಟ ಇಟ್ಕೊಂಡ್ ಕೈ ಮಾಡ್ಲಕ್ ಕೈ ಎತ್ಲಕ್ ಬರ್ತಿ. ಬಂಗಾರ ಅಂತ ಮಗಳ ನಡ್ದಿ ಮದ್ವಿ ಮಾಡಿ ಕೊಡ್ಲಕ್ ಬರ್ಲಿಲ್ಲ ನಿನಗ. ಬೇಕಾದ್ರೆ ನಮ್ಮ ಕಂಪ್ನಿ ಕಳಿಸಿ ನೋಡು.
ಹ್ಮ್,
ಎರಡ ದಿನದಾಗ ಲಗ್ನ, ಮೂರನೇ ದಿನದಾಗ ಡ್ಯೂಟಿ ಚಾಲೂನ.
ಹೌದು, ಚಲೋ ಹೋಗು.
ಈಗ ಬರ್ತೀನಿ ನಡೀರಿ.
ಅವನು ಡ್ಯೂಟಿ ಅಂದ್ರೆ ಏನ್ ಗೊತ್ತಾನು? ಸಾಲದ ವಾರ ಕುಂದ್ರದು ತಟ್ಟು ಹಚ್ಕೊಂಡು ಆ ಡ್ಯೂಟಿ ಅಂತ ನಾವ.
ಏ ಅಟ್ ಕೀಳಾಗಿ ಮಾತಾಡ್ಬೇಡ. ದೇವ್ರ ನಮಗೇನು ಕಡಿಮೆ ಮಾಡಿಲ್ಲ. ಇಂತಿಂತ ಬಿಲ್ಡಿಂಗ್ದಾಗ ಇರ್ತೇವ್ ನಾವು, ನಿಂದ್ ಒಂದ ಬಿಲ್ಡಿಂಗ್ ಅದ ತಿಳಿಬೇಡ. ಉದ್ಯೋಗ ತಳದಿಂದ ಬಂದದ, ಬಿಡಬಾರ್ದ ಉದ್ಯೋಗ ಮಾಡ್ಲತ್ತೀವ ಅಷ್ಟ.
ಕೈಯಾರ ಮುಗಿಯಂದ ಅವು ನಡಿಯೋ ಮಾರ, ನೀನ್ ನಡಿಯೋ.
ಏನ್ ನಡಿ, ಮರ್ಯಾದೆ ಕೊಟ್ಟ ಮಾತಾಡ, ಮರ್ಯಾದೆ ಕೊಟ್ಟ.
ನಡ್ರಿ ಅಣ್ಣಾರ.
ಹಾ, ಅಣ್ಣ ಬೇಡ್ಕೊಳಕ್ ಬಂದೀವ ಅಂತೇಳಿ ಆ ಕಡ್ಲೆ ಶೆಟ್ದಾಡ್ದಿ ಬಾಯಾಗ ತುಕಡಿ ಹಾಕಿ ಹೊಡೆದೇನೆ ಮಗನ.
ಆಯ್ತಲ್ರಿ, ತಪ್ಪಾತೋಯಪ್ಪ, ಭಿಕ್ಷುಕರ ಸಂಘದ ಅಧ್ಯಕ್ಷ ತಪ್ಪಾತ ನಡಿ.
ಹಾ, ಬೇರೆ ಭಿಕ್ಷುಕರು ಅಲ್ಲ, ಬಿಜಾಪುರ ಭಿಕ್ಷುಕರ ಸಂಘದ ಅಧ್ಯಕ್ಷ.
ಹ್ಮ್, ಬಿಜಾಪುರ ಭಿಕ್ಷುಕರ ಸಂಘದ ಅಧ್ಯಕ್ಷ.
ಇನ್ನ ನಮ್ಮ ಜಿಲ್ಲಾ ಅಧ್ಯಕ್ಷ ಬೇರೆ, ತಾಲೂಕಾ ಅಧ್ಯಕ್ಷ ಬೇರೆ,
ಅಯ್ಯೋ ಅಯ್ಯೋ, ನಾವು ನೀವು ಸಾಯನ ಹೊಡಿತಾನ ನಾನು.
ರಾಜ್ಯ ಮಟ್ಟದ ತನ ಹವಾ ಐತಿ ನಮ್ಮದು.
ಹ್ಞೂ ನಡಿ.
ಪೂರಾ ಇಡೀ ರೈಲ್ವೆ ಸ್ಟೇಷನ್ ನಮ್ದೇ.
ಇವನು ಒಳ್ಳೆ ಕೆಣಕೊಂಡು ನೀನು ಬ್ಯಾರೆ ಉದ್ಯೋಗ ಇದ್ದಿಲ್ಲನ?
ಹಾ
ಇವನ ಸಿಕ್ಕಿದ್ನ ನಿನಗ?
ನಾನಾರ ಏನ್ ಮಾಡ್ಲಪ್ಪ, ನೀನ್ ನೋಡಿದ್ರ ಒಟ್ಟ ಮದ್ವಿ ಮಾಡಕ್ ತಯಾರಿಲ್ಲ. ಅದಕ್ಕ ಅವ್ನ್ ನೋಡಿದ್ರ ಬಹಳ ನಿಯತ್ತಿನ ಮನುಷ್ಯ ಇದ್ದಂಗ ಅದನ. ಅದಕ್ಕ ಅವನ ಮದುವೆ ಆಗಿ ಈ ಮನೆಗೆ ಆಳಿತನ ಮಾಡ್ಕೋಬೇಕಂತ ಮಾಡೇನಿ.
ಭಾರಿ ಪ್ಲಾನ್ ಮಾಡಿ ಬಿಡನಿ.
ಅಂದ್ರ ನಾನು ಮನಿ ಆಫೀಸ ಮಾಡ್ಬೇಕಂತ ಮಾಡಿರಿ ಏನ?
ಯಾದ್ರದು?
ಅದೇ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೀವು ನನ್ನ ಮದುವೆ ಆದ್ರೆ ಅಂದ್ರ ನಾ ಈ ಅಧ್ಯಕ್ಷ ಸ್ಥಾನ ನಮ್ಮ ಮಾವು ಕೊಟ್ಟು ಬಿಡ್ತೀನಿ.
ಮಾವ
ಮೊತ್ತಲೇ ಪೇಮೆಂಟ್ ತಗೋಬಹುದು ನೀವು.
ಯಪ್ಪ, ಅವ ನಿನಗ ಮಾವ ಅತ್ತ.
ಅಯ್ಯೋ ನಾವು ಇವ್ರು ಏನ ಮಾಡ್ತಾರಪ್ಪ ನಾನು ಮನಿತನ. ಲೇ, ನೀ ಒಳ್ಳೆ ಗಂಟು ಬಿದ್ದಲ್ಲೇ ನಮ್ಮ ಓಣಿಗೆ ಹೋಗ್ಲೆ, ಬ್ಯಾರೆ ಓಣಿಗೆ ಹೋಗಿ ಭಿಕ್ಷೆ ಬೇಡಾರ ಬೇಡ ಹೋಗ್ಲೆ.
ಮರ್ಯಾದೆ ಮರ್ಯಾದೆ
ಓ ಹೌದಲ್ಲ, ಪಾತ್ರಿ ಅಧ್ಯಕ್ಷರ ಅಂತಂದ ನಿಮ್ ಮೇಲೆ ಒಬ್ರು ಇರ್ಬೇಕಲ್ಲ ಅಧ್ಯಕ್ಷರು, ಯಾರು?
ಅದಾರ ಅವ್ರು ಅವತ್ತು ಹೊರಗೆ ಬರಂಗಿಲ್ಲ.
ಹ್ಮ್,
siddu nalavatwad.
ಅಪ್ಪ ಅವನು ಚಲೋ, ಅವನು ಚಲೋ ಅದಾನ, ನೀನು ಚಲೋ ಅದಿದಿ ಅಧ್ಯಕ್ಷರ.
ಹಾ,
ದೇವ್ರಂತ ಮನುಷ್ಯರು. ನಡ್ರಿಯಪ್ಪ, ಈಗಾಗ್ಲೇ ಅನ್ನ ರೊಟ್ಟಿ ಕೊಟ್ಟಾರಿಲ್ಲ, ಆರಾಮ್ ಉಣ್ಕೊಂತ ಹೋಗ್ರಿ.
ಫಿಲ್ಟರ್ ನೀರ್, ಫಿಲ್ಟರ್ ನೀರ್.
ಹ್ಮ್ ಯವ್ವ ಬಿಡಂಗಿಲ್ಲವ್ವ, ಹೋಗಿ ಒಂದಿವ್ಸ ನೀರಾರ ತಂದು ಹಾಕು.
ಹಾ ಅಲ್ಲಪ್ಪ, ನಾವೇನ್ ನೀರ್ ತಂದು ಕೊಡಂಗಿಲ್ಲ.
ಹ್ಮ್,
ನಾನು ಈ ಜಗ್ ತಗೊಂಡ್ ಅವನ ಹಿಂದನ ಹೋಗ್ತೇನಿ.
ಏ ಇವ್ನು ಅವನು ಎಲ್ಲಿಗೆ ತಂದು ಹಚ್ಚಿದ್ರು ನನ್ನ ಮನಿತನ?
ಏನ್ ಮಾಡ್ಬೇಕಕ್ಕಿ? ನನಗ ಕೈಪೆಟ್ಟಿ ಬರ್ಸುದ್ ಬಿಡುವಲ್ಲಿ, ಆಕಿ ಈ ಲಗ್ನ ಮಾಡುವಲ್ಲಿ, ಆಕಿ ಆಕಿ ನೋಡ್ಕೊಂತಾಳ, ನಂದ ನಾ ನೋಡ್ಕೋತೀನಿ, ನೀನ್ ನೋಡ್ಕೋ.
ಅಂದ್ರ ನನಗ ಮ್ಯಾಗಿಟ್ಟು ತೆಳಗಿಂದು ನೀವು ಆಫೀಸ್ ಮಾಡ್ಬೇಕಂತ ಮಾಡಿರಿ ಏನು? ನಿಮ್ಮ ಈಕಿ ಹೆಂಗ್ ಗೋಣ ಆಡಿಸ್ತಾಳ ನೋಡು. ಏನಾರ ಅವನು ಸುದ್ದಿಗೂ ಆದಿ ಲೇ, ನಿನಗೂ ವಾರ್ನಿಂಗೆ. ಆಕಿ ಸುದ್ದಿಗೆ ಬಂದಿ ನಿಮ್ಮಿಬ್ಬರನ್ನು ಇಲ್ಲ ಅನ್ನಿಸ್ತೀನಿ. ಸರಳ ಒಳಗ ನಡಿ ನಡಿ.
ಮರ್ಯಾದೆ.
ಹ್ಮ್ ಹೌದಲ್ಲ ಯಪ್ಪೋ, ಆಕೆನ ತಗೊಂಡ ಶುರು ಮಾಡಿದ್ಯಾ?
ಅವ್ರು ನಮ್ಮ ಕಸ್ಟಮರ್ ಅದಾರ. ಮರ್ಯಾದೆ ಮರ್ಯಾದೆ. I am the beggar boy, I am the beggar boy.
ಬೇಡ, ಸಾಕು ಅಧ್ಯಕ್ಷರ, ಇನ್ನು ಬ್ಯಾರೆ ಓಣಿಗೆ ಹೋಗ್ರಿ.
ಬೇರೆ ಓಣಿ ಇಲ್ಲ, ಏರಿಯಾ ಹಂಚ್ಕೊಂಡಿವ್ ನಾವು.
ಹ್ಮ್, ಹೌದಾ?
6 ತಿಂಗಳು ಎಲ್ಲಿ ಅಳಿಗಾಡುವಂಗಿಲ್ಲ.
ಹ್ಮ್
6 ತಿಂಗಳು ಆದ್ಮ್ಯಾಗೆ ನಮ್ಮಲ್ಲಿ ನಮ್ಮ ಮ್ಯಾಗಿನ ಸಾಹೇಬರು siddu nalavatwad ಅವರು ಏರಿಯಾ ಬೇರೆ ಬೇರೆ ಕಡೆ ಹಂಚ್ಕೊಡ್ತಾರ.
ಹ್ಮ್ ಹ್ಮ್,
ಮತ್ತ ಅದೆಲ್ಲ ಇನ್ಕಮ್ ಮ್ಯಾಗಿರ್ತಾವ, ನಿಮ್ಗೆ ಗೊತ್ತಾಗೋದಿಲ್ಲ.
ಹೌದಾ? ಯಪ್ಪ. ಹ್ಮ್
ನೋಡ್ರಿ, ಇನ್ನ 4 ದಿನ ಟೈಮಿಂಗ್ ತಗೋರಿ, ವಿಚಾರ ಮಾಡ್ರಿ.
ಹಾ ಹಾ
ವಿಚಾರ ಮಾಡಿ ನನಗೊಂದು ಫೋನ್ ಮಾಡ್ರಿ.
ಹಾ ಹಾ
ನಂದು ಫೋನ್ ಅದ ರೀ, ಯಾಕಂದ್ರ ನಾವೆಲ್ಲ ಫೋನ್ ಇಟ್ಕೊಳ್ಳಾರ್ದೆ ತಿರ್ಗಾಡಂಗಿಲ್ರಿ.
ಹಾ
ಹೌದು, ಯಾಕಂದ್ರೆ ಎಲ್ಲರಿ ಏನ್ರಿ ನಡು ಇಂಥವ್ರೆಲ್ಲ ಗಂಟು ಬೀಳ್ತಾರ ನಮಗ.
ಹ್ಮ್,
ಹಂಗೇನ್ರಿ ಆದ್ರ ನಮ್ ಬ್ರಾಂಚಿಗೆ ಫೋನ್ ಹಚ್ತೀವಿ ನಾವು.
ಹಾ.
ಗಾಡಿ ಅದಾವ ನಮ್ಮ ಗಾಡಿ, 3 ಗಾಲಿವು, ಒಬ್ರು ಕುಂಡ್ರೋದು ಒಬ್ರು ಹೊತ್ತೋದು.
ಆತಲ್ಪ. ಹ್ಮ್ ಹ್ಮ್,
ಒಂದ್ ಗಾಡಿಯಿಂದ ಇಬ್ಬಿಬ್ರು ಬಂದ್ಬಿಡ್ತಾರ.
ಎಲ್ಲಿ ನನ್ನ ಕುಂದರ್ಸಿ ಒತ್ತಾಳ ನಿಕ್ಕಿ.
I am the beggar boy ಜಗ್ತಾರ ನನ್.
ಅಯ್ಯೋ ತಗೋರಿ.
ಜಗ್ತಾರ್ರಿ. ಇದು ನಿಮ್ಮ ಬಟ್ಲ, ನಾ ತಗೊಲ್ರಿ
ಅಯ್ಯೋ ತಗೊಳ್ರಿ, ನನ್ ಬಟ್ಲ ನಿಮ್ ಹತ್ರ ಇದ್ರನೆ ಬರಬ್ಬರಿ.
ಯಜಮಾನ್ರ.
ಹಾ ಹಾ,
ಇದು ನಿಮ್ಮ ಮಗಳ ಬಟ್ಲ, ಇನ್ನು ಕಾಯಂ ನನ್ನಂತೆಲ್ಲೇ ಇರ್ತದ.
ಆತಳ.
I am the beggar boy ಮರ್ಯಾದೆ.
ಹ್ಞೂ, ಅಧ್ಯಕ್ಷರ
I am the beggar boy kiss give me paisa. ಅವರ
ನೋಡಿ ಅವನು ಮನಿ ಮನಿ ಭಿಕ್ಷೆ ಬೇಡು ನನ್ನ ಮಗ ಇಂಗ್ಲೀಷ್ ಪದ ಹಾಡ್ಕೊಂತ ಹೊಂಟಾನ. ಹಿಂಗ್ ಮಾಡಿ ಎಷ್ಟು ಮಂದಿ ಹೆಣ್ಮಕ್ಳು ಹಾಳು ಮಾಡ್ಯಾನೋ ಏನು. ಈಕಿ ನೋಡ ಏಟನಿ ಅದ್ರ ಹಚ್ಚಾಳ ಅವಾಗ. ಇನ್ನವನ ಅವ ಏನಾರ ಮಳ ಮಾಡ್ಯಾನ ಏನ? ಭಿಕ್ಷೆ ಬೇಡ ಅವನಿಗೆ ಗಂಟು ಬೀಳಕ್ ಹೋತಿಯಲ್ಲ. ಬೇಡಪ್ಪ, ಸಳ್ಳು ಬಿಟ್ರಿ ಈಕಿ ಅವನಿಂದನ ಬೆನ್ನ ಹತ್ತಿ ಹೋಗಾಕಿ ಮತ್ತೆ ನನ್ನ ಮನಿತನ ಮರ್ಯಾದೆ ಹಾಳಾಗಬಾರ್ದು. ಏನ ಈ ನನ್ನ ಮಗನ್ನ ಬಿಡ್ಬೇಕು. ಕೈ ಪೆಟ್ಟಿಗೆ ಬಾರಿಸ್ಕೊಂತನ ಕುಂದಿರ್ಲಿ ಮಗ, ಆದ್ರೆ ನನ್ನ ಮಗಳ ಮಾತ್ರ ಜಲ್ದಿ ಮದುವೆ ಮಾಡಿ ಕಳಿಸ್ಬೇಕಪ್ಪ. ಇಲ್ಲ ಅಂದ್ರೆ ಅವನಿಂದ ಓಡೋಲ್ಲ ಅಂದ್ರೆ ಎಲ್ಲಿ ಅವನು ಗುಡಿ ಬಾಕಲ್ದಾಗ ಕುಂತ್ರ ನಾ ಗುಡಿ ಸನ್ಯಾಕ ಹೋಲಾರ್ದಂಗ ಆದಿತ್ತು ನಾನು ಬಾಳ್ಯಾವು. ಏ ನಡಿ ನೀ, ನಡಿ, ನಿಮ್ಮ ತಂಗಿ ಕರ್ಕೊಂಡು ಮ್ಯಾಗ ನಡಿ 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 ನಡಿ, ಅಣ್ಣ ತಂಗಿ ಮ್ಯಾಗ ಇರ್ರಿ.
ಬಾ ಯವ್ವ ತಂಗಿ, ಬಾ ಹೋಗುಂ ಬಾ.
ಅವ್ವಾ, ಈ ನನ್ನ ಮಗ ಎಲ್ಲಿಗೆ ತಂದು ಹಚ್ಚಿದ್ನಪ್ಪ ಯಪ್ಪ. ಈ ಮಗ ಅಧ್ಯಕ್ಷ ಅಂತ ಅಧ್ಯಕ್ಷ, ಅದು ಬಿಜಾಪುರ ಜಿಲ್ಲಾಕ ಭಿಕ್ಷುಕರ ಸಂಘದ ಅಧ್ಯಕ್ಷ ಅಂತ ನೋಡಿ. ಇವನು ನನ್ನ ಮನಿನ ಬೇಕಾಗಿತ್ತು ಅಯ್ಯೋ ಇಷ್ಟೆಲ್ಲ ಮಾತಾಡಕ. ಏ ಇನ್ನು ಏನಾರ ಮಾಡಿ ಜಲ್ದಿ ಮಗಳ ಮದುವೆ ಮಾಡ್ಬೇಕ ನಾ, ಇಲ್ಲ ಅಂದ್ರ ನಮ್ಮನ್ನ ಗತಿಗೆ ಹಚ್ಚುತ್ತಾಳಾಕಿ.
ಮೇಡಮರ, ಓ ಮೇಡಮರ,
ನಮಸ್ಕಾರ ರೀ ಅಧ್ಯಕ್ಷರ, ಮತ್ತ್ಯಾಕೆ ನಿಮ್ ಪಾದಿ ಕಡೆ ಬಂದ್ರಿ?
ಏನಿಲ್ಲ ಹಿರಿಯರ, ನಿಮ್ ಮಗಳ ಬಟ್ಲ ನನ್ನಂತೆಲೆ ಬತ್ತಲ್ಲ, ಅದನ್ನ ಹಂಗ ಒಯ್ದ್ರ ತಪ್ಪು ಅನಸ್ತದ.
ಹಾ ಹಾ ಹಾ
ಯಾಕಂದ್ರ ನಮ್ಮ ಕಂಪ್ನಿಯವ್ರು ಒಪ್ಕೊಳಂಗಿಲ್ಲ.
ಹಾ,
ಅದಕ್ಕೆ ಆ ಬಟ್ಲ ವಾಪಸ್ ಕೊಟ್ಟು ಹೋಗ್ಬೇಕಂತ ಬಂದೆ.
ಬ್ಯಾಡ್ರಿ ಆ ಬಟ್ಲು ಬ್ಯಾಡ್ರಿ, ಯಾಕಂದ್ರೆ ನಿಮ್ಮ ಕೈ ಹಿಡ್ದಿರಿ ಅಂದ್ಮೇಲೆ ಅದು ಹೊಲಸಾಗಿರ್ತದ ಬಟ್ಲ, ಅದಕ್ಕ ನೀವೇ ತಗೊಂಡು ಹೋಗ್ರಿ ಅಲ್ಲ, ನಮಗೇನು ಬೇಡ. ಇನ್ನು ನೀವು ಬರಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ದೇನಾರ ಫಂಡ್ ಐತಲ್ಲ ತಿಂಗಳ ತಿಂಗಳ, ಅದನ್ನ ನಿಮ್ಮ ಆಫೀಸಿಗೆ ಕಳಿಸ್ತೀನಿ ನಾ. ನೀ ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ ಅಪ್ಪ. ನಡ್ರಿ, ದಾಟಿಸ್ರಿ ಅಧ್ಯಕ್ಷರ ಪಾದ.
ಈ ಮರ್ಯಾದೆ ಬೇಕು ನನಗೆ. 108ನೇದ ಮಾದಿ ನೋಡ್ನಿ.
ಆ ಅಂದ್ರ ನಿಮಗ 107 ಪಂಡನು ಬಂದಾವನ್ರಿ ಈಗ?
ಬರ್ತಾವ. 108ನೇ ಮನಿ ನೋಡಿದೆ ಪಂಡಿಂದೀಗ. ನಮ್ಮ ಒಳಗ ಹಪ್ತಾ ಅದಾವ.
ಬಾಬಾ ಅಪ್ತ.
ಹೌದು, ನಾವೇನ ಅಲಗರ್ಜಿ ಅಲ್ಲ ನಾವು. 12 ಮನಿ ಹರಕಿ ಹೊತ್ತ ಅಣ್ಣ ತಿತ್ತೀವ ಅಂದ ಬಳಕ ನಮ್ ಪವರ್ ಇಟ್ಟಿರ್ಬೇಕು.
ಏಟೇ ಆಗ್ಲಿ ಬಿಜಾಪುರ ಜಿಲ್ಲಾದ ಭಿಕ್ಷುಕರ ಸಂಘದ ಅಧ್ಯಕ್ಷರದಿರಿ, ಹೌದಲ್ರಿ?
ಅಧ್ಯಕ್ಷ, ಓಕೆ, ಎಸ್,
ಇನ್ನು 109ನೇ ಮನಿಗೆ ಹೋಗ್ರಿ.
ಬಿಡಂಗಿಲ್ಲ.
ಹ್ಮ್
ಯಾರು ನಮ್ಗೆ ಅಡ್ಡ ಹಚ್ತಾರ ಅವ್ರ ಮನಿ ಪಂಡ ನಮ್ಮ ಆಫೀಸ್ಗೆ ಬರ್ಲೇಬೇಕು.
ಹ್ಮ್ ಹೌದಲ್ರಿ?
ಹಾ, ಬಟ್ಲ
ಹಾ ನಡ್ರಿ. ಹಾ ಇಲ್ಲ, ನೀವೇ ಇಟ್ಕೋರಿ.
ಬರ್ಲಿ.
ಹ್ಞೂ ನಡ್ರಿ ನಡ್ರಿ.
I am the beggar boy.
ಅವ್ನು ಇಷ್ಟು ಉಗುಳ್ತೀನಿ ಅಂದ್ರೆ ಈ ನನ್ನ ಮಗ ಬೆಗ್ ಬಾಯ್ ಬೆಗ್ ಬಾಯ್ ಅಂತ ನಿಂದಿರ್ತಾನಲ್ಲ. ಏ ಇವನ್ ಹೆಣಕುದನು ತಪ್ಪ ನಮ್ಮದು.